Lok Sabha ಚುನಾವಣೆಗೆ ಟಿಕೆಟ್ ಅನ್ನ ಫೈನಲ್ ಮಾಡೋದ್ರಲ್ಲಿ congress ಹಾಗೂ ಬಿಜೆಪಿ ಪಕ್ಷಗಳು ಬ್ಯುಸಿಯಾಗಿದೆ. ಕೇಂದ್ರ ನಾಯಕ ಗೃಹ ಸಚಿವ ಅಮಿತ್ ಶಾ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ತರಾತುರಿಯಲ್ಲಿ ಈಗಾಗಲೇ ಬಿಜೆಪಿಯ ರಾಜ್ಯ ನಾಯಕರು ಸಂಸದರ ಟಿಕೆಟ್ ಅನ್ನ ಫೈನಲ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಬಹುತೇಕ ಅಂತಿಮ ಆಗಿರುವಂತಹ ಪಟ್ಟಿ, ಮೂಲಗಳಿಂದ ಹೊರಬರ್ತಾ ಇರುವಂತಹ ಪಟ್ಟಿ ಒಂದು 10ಕ್ಕಿಂತ ಹೆಚ್ಚು ಹೊಸ ಮುಖಗಳಿಗೆ ಬಿಜೆಪಿ ಅವಕಾಶ ಕೊಡ್ತಾ ಇದೆ ಅನ್ನುವಂಥದ್ದು ಅಚ್ಚರಿ ಮೂಡಿಸ್ತಾ ಇದೆ. ಬಿಜೆಪಿಯಲ್ಲಿ ಯಾರು ನಿಂತರೂ ಗೆಲ್ತಾರೆ ಅನ್ನುವಂಥ ಪರಿಸ್ಥಿತಿ ಇದೆ. ಒಂದು ಕಡೆ congress ಅಲ್ಲಿ ನಾವು ನಿಂತರೂ ಗೆದ್ರು ಪ್ರಯೋಜನ ಏನು, ಕೇಂದ್ರದಲ್ಲಿ congress ಅಂತೂ ಅಧಿಕಾರಕ್ಕೆ ಬರೋದಿಲ್ಲ, ಹಾಗಾಗಿ ನಿಲ್ಲೋದಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಆದರೆ ಬಿಜೆಪಿಯಲ್ಲಿ ಟಿಕೆಟ್ಗೆ ಸಿಕ್ಕಾಪಟ್ಟೆ ಪೈಪೋಟಿ ಇದೆ. ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನುವಂಥದ್ದು ಭಾರಿ ಕುತೂಹಲ. ಇಲ್ಲಿ ಪೈಪೋಟಿ ಇದ್ರೂ ಕೂಡ ಬಿಜೆಪಿಯಲ್ಲಿ ಹೈಕಮಾಂಡ್ ನಿರ್ಧಾರವೇ ಅಂತಿಮ, ಇಲ್ಲಿ ಯಾವುದೇ ಲಾಬಿ ಕೂಡ ನಡೆಯೋದಿಲ್ಲ. ಹಾಗಾಗಿ ಅಮಿತ್ ಶಾ ಬಂದಾಗ ಬಿಜೆಪಿಯ ರಾಜ್ಯ ನಾಯಕರು ಶಿಫಾರಸು ಮಾಡಿದಂಥ ಹೆಸರುಗಳಲ್ಲಿ ಒಂದು ಬಾರಿ ಪರಿಶೀಲನೆ ನಡೆಯುತ್ತೆ, ರಿವೈಸ್ ಆಗುತ್ತೆ. ಹಾಗಾದ್ರೆ ಈಗ ಫೈನಲ್ ಆಗಿರುವಂಥ ಹೆಸರುಗಳಲ್ಲಿ 10ಕ್ಕಿಂತ ಹೆಚ್ಚು ಹೊಸ ಮುಖಗಳು ಕಾಣಿಸ್ತಾ ಇದ್ದಾವೆ ಅನ್ನುವಂಥ ಮಾಹಿತಿ ಬಿಜೆಪಿಯ ಮೂಲಗಳಿಂದ ಬರ್ತಾ ಇದೆ. ಹಾಗಾದ್ರೆ ಯಾವ್ಯಾವ ಕ್ಷೇತ್ರಕ್ಕೆಲ್ಲ ಹೊಸ ಮುಖಗಳಿರ್ತವೆ ಅನ್ನೋದನ್ನ ನಾವು ನಿಮಗೆ ಹೇಳೋದಾದ್ರೆ, ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ ಸುಧಾಕರ್ ಅವರು ಈಗಾಗಲೇ ಬಹುತೇಕ ಅಂತಿಮ ಆಗಿದ್ದಾರೆ ಅನ್ನುವಂಥ ಮಾಹಿತಿ. ಇಲ್ಲಿ ಸುಧಾಕರ್ ಅವರು ಬಹಳ ದಿನಗಳ ಹಿಂದೆ HD Kumaraswamy ಅವ್ರನ್ನ, HD Deve Gowda ಅವ್ರನ್ನ ಭೇಟಿಯಾಗಿದ್ರು. ನಾನಿಲ್ಲಿ ಅಭ್ಯರ್ಥಿ ಆಗ್ತೀನಿ ಚಿಕ್ಕಬಳ್ಳಾಪುರಕ್ಕೆ, JDSನ ಸಹಕಾರ ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಹಾಗೇನೆ ಈ ಕ್ಷೇತ್ರವನ್ನ JDS ಕೇಳಬಾರ್ದು ಅನ್ನೋದನ್ನು ಕೂಡ ಅವರು ಅಲ್ಲೇನೆ ಆತ್ಮೀಯವಾಗಿ ಮಾತಾಡಿಕೊಂಡು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ JDSನ ಸಹಕಾರ ಕೂಡ ಬಯಸಿದ್ದಾರೆ. ಹಾಗಾಗಿ ಚಿಕ್ಕಬಳ್ಳಾಪುರದಲ್ಲಿ ಈ ಬಾರಿ ಡಾಕ್ಟರ್ ಕೆ ಸುಧಾಕರ್ ಮಾಜಿ ಆರೋಗ್ಯ ಸಚಿವರು ಕಣಕ್ಕಿಳಿಯೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇವರು ಲೋಕಸಭೆಗೆ ಬಿಜೆಪಿಯ ಹೊಸ ಮುಖ. belagavi ಯನ್ನು ನೋಡಿದಾಗ ಶ್ರದ್ಧಾ ಶೆಟ್ಟರ್ ಕಳೆದ ಬಾರಿನೇ ಸುರೇಶ್ ಅಂಗಡಿ ಅವರ ಮರಣ ನಂತರ ಶೆಟ್ಟರ್ ಕುಟುಂಬದ ಸೊಸೆ ಸುರೇಶ್ ಅಂಗಡಿಯವರ ಪುತ್ರಿ ಕಣಕ್ಕಿಳಿತಾರೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಕೊನೆ ಕ್ಷಣದಲ್ಲಿ ಸುರೇಶ್ ಅಂಗಡಿಯವರ ಪತ್ನಿಯವ್ರನ್ನ ಕಣಕ್ಕಿಳಿಸಲಾಯಿತು. ಬಿಜೆಪಿ ಅಲ್ಲಿ ಕೂಡ ಅನುಕಂಪದ ಅಲೆಯ ಮೇಲೆ ಗೆಲುವನ್ನು ಕಾಣ್ತು. ಆದರೆ ಈ ಬಾರಿ belagavi ತುಂಬ ಚಾಲೆಂಜಿಂಗ್ ಅನ್ನಿಸ್ತಾ ಇದೆ. ಇಲ್ಲಿ ಹೊಸ ಮುಖವನ್ನು ಕಣಕ್ಕಿಳಿಸಿದ್ರೆ ಮಾತ್ರ ಗೆಲುವು ಸಾಧ್ಯ. ಮತ್ತೊಮ್ಮೆ ಸುರೇಶ್ ಅಂಗಡಿಯವರ ಪತ್ನಿಗೆ ಗೆಲುವು ಅಷ್ಟು ಸುಲಭ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ congress ಇಲ್ಲಿ ಪ್ರಬಲವಾಗಿ ಕಣಕ್ಕಿಳಿಸ್ತಾ ಇರುವಂಥದ್ದು. ಸತೀಶ್ ಜಾರಕಿಹೊಳಿ ಅವ್ರನ್ನ ಕಣಕ್ಕಿಳಿಸುವಂಥ ಎಲ್ಲ ತಯಾರಿಯನ್ನು ಮಾಡ್ಕೋತಾ ಇದೆ. ಸತೀಶ್ ಜಾರಕಿಹೊಳಿ ತನ್ನ ಮಗಳಿಗೆ ಟಿಕೆಟ್ ಕೊಡಿ ಅಂತ ಒತ್ತಡ ಹೇರ್ತಾ ಇದ್ದಾರೆ. ಒಂದು ವೇಳೆ ಪ್ರಿಯಾಂಕಾ ಜಾರಕಿಹೊಳಿ ಏನಾದರೂ ಕಣಕ್ಕಿಳಿದ್ರೆ ಶ್ರದ್ಧಾ ಶೆಟ್ಟರ್ ವರ್ಸಸ್ ಪ್ರಿಯಾಂಕ್ ಜಾರಕಿಹೊಳಿ ಅಂದರೆ ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಮುಂದಿನ ಜನರೇಷನ್ ರಾಜಕಾರಣಿಗಳ ಮಕ್ಕಳಿಬ್ಬರ ನಡುವೆ ಪೈಪೋಟಿ ಜೋರಾಗೋದ್ರಲ್ಲಿ ಅನುಮಾನ ಇಲ್ಲ. ಇನ್ನು ಬೀದರ್ ಅಂತ ಬಂದರೆ ಭಗವಂತ್ ಖೂಬಾ ಅವರನ್ನ ಬಿಜೆಪಿಯ ಶಾಸಕರೇ ವಿರೋಧಿಸಿದ್ರು. ಪ್ರಭು ಚವ್ಹಾಣ್ ಅವರಂತೂ ತೀವ್ರವಾಗಿ ವಿರೋಧಿಸಿದ್ರು. ಸ್ಥಳೀಯ ಬಿಜೆಪಿ ಶಾಸಕರಿಂದಲೇ ಭಗವಂತ್ ಖೂಬಾ ಅವರಿಗೆ ವಿರೋಧ ಇದೆ. ಹಾಗಾಗಿ ಶರಣು ಸಲಗರ ಅವ್ರನ್ನ ಕಣಕ್ಕಿಳಿಸಲಾಗ್ತಾ ಇದೆ, ಅವರ ಹೆಸರು ಅಂತಿಮ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಇದೆ. ಬಸವ ಕಲ್ಯಾಣ ಶಾಸಕ ಶರಣು ಸಲಗರ ಅವರ ಹೆಸರು ಅಂತಿಮ ಆಗುವಂಥ ಸಾಧ್ಯತೆ ಇದೆ.
ಇನ್ನು ಹಾವೇರಿ ಈ ಬಹಳ ಕುತೂಹಲ ಮೂಡಿಸಿತ್ತು. ಗದಗ ಹಾವೇರಿ ಈ ಕ್ಷೇತ್ರದಲ್ಲಿ BC Patil ticket ಅನ್ನು ಬಯಸಿದ್ರು. ಹಾಗಾಗಿ BC Patil ಅವರಿಗೆ ಟಿಕೆಟ್ ಬಹುತೇಕ ಅಂತಿಮ ಆಗುವಂತ ಲಕ್ಷಣಗಳು ಕಂಡು ಬರ್ತಾ ಇದೆ. ಅವರ ಹೆಸರು ಹೈಕಮಾಂಡ್ಗೆ ತಲುಪಿದೆ ಅನ್ನುವಂಥದ್ದು ಮಾಹಿತಿ. ಇನ್ನು ಉತ್ತರ ಕನ್ನಡದಲ್ಲಿ ಈಗಾಗಲೇ ಒಂದ್ಸಾರಿ ರಾಜಕೀಯ ಸನ್ಯಾಸ ನನಗೆ ಬೇಡ ಅಂತಾನೆ ಹೇಳಿದ್ದ ಅನಂತಕುಮಾರ್ ಹೆಗಡೆ ಇತ್ತೀಚೆಗೆ ಶ್ರೀರಾಮ ಮಂದಿರ ಉದ್ಘಾಟನೆ ವೇಳೆ ಭಾರಿ ಸದ್ದು ಮಾಡಿದ್ರು. ಸಿದ್ದರಾಮಯ್ಯ ಅವರ ವಿರುದ್ಧ ಏಕವಚನ ಬಳಕೆ ಮಾಡಿ ವಿವಾದ ಮಾಡಿಕೊಂಡಿದ್ರು. ಆದರೆ ಅವರಿಗೆ ಟಿಕೆಟ್ ಸಿಗುವಂಥ ಸಾಧ್ಯತೆ ಬಹುತೇಕ ಕಡಿಮೆ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರು, ಮಾಜಿ ಶಿಕ್ಷಣ ಸಚಿವರು, ಕಳೆದ ಸರ್ಕಾರದಲ್ಲಿ ಸ್ಪೀಕರ್ ಆಗಿದ್ದಂಥವರು, ಅವರ ಹೆಸರು ಈಗಾಗಲೇ ಹೈಕಮಾಂಡ್ ತಲುಪಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಇನ್ನೊಂದು ಹೊಸ ಮುಖ ಅಂದರೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಬೆಂಗಳೂರು ನಾರ್ತ್. ಬಹಳ ಮುಖ್ಯವಾಗಿ DV Sadananda Gowda ಆ ಕ್ಷೇತ್ರವನ್ನು ನಾನಿನ್ನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳಿದ ನಂತರ ಅಲ್ಲಿಗೆ ಬಹಳಷ್ಟು ನಾಯಕರ ಹೆಸರುಗಳು ಕೇಳಿ ಬಂದಿತ್ತು. ಬೆಂಗಳೂರಿಗೆ ಬಂದು ಅಲ್ಲಿ ಚುನಾವಣೆಯಲ್ಲಿ ಗೆಲುವನ್ನು ಪಡ್ಕೊಂಡ್ರೆ ಬೆಂಗಳೂರಿಗೆ ನಿಜಕ್ಕೂ ಎಂಟ್ರಿ ದೊಡ್ಡದಾಗಿರುತ್ತೆ, ಅಂದರೆ ನಾಯಕತ್ವ ಬೆಳೆಯೋದಕ್ಕೆ ಅವಕಾಶ ಸಿಗುತ್ತೆ ಅನ್ನುವಂಥದ್ದಿತ್ತು. ಇಲ್ಲಿ CT Ravi ಬರ್ತಾರೆ ಅನ್ನುವಂಥದ್ದಿದ್ದು, ಅವರ ಹೆಸರು ಈಗಾಗಲೇ ಹೈಕಮಾಂಡ್ ತಲುಪಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಬೆಂಗಳೂರು ಉತ್ತರ ಕ್ಷೇತ್ರದಿಂದ DV Sadananda Gowda ಅವರ ನಿವೃತ್ತಿಯ ನಂತರ CT Ravi ಮತ್ತೊಬ್ಬ ಒಕ್ಕಲಿಗ ನಾಯಕರ ಹೆಸರು ಈಗಾಗಲೇ CT Ravi ಅವರ ಹೆಸರು ಅಮಿತ್ ಶಾ ಅವರನ್ನು ತಲುಪಲಿದೆ ಅನ್ನುವಂಥದ್ದು. ಇನ್ನು ತುಮಕೂರು ಭಾರಿ ಕುತೂಹಲ ಕೆರಳಿಸಿತ್ತು. ಇಲ್ಲಿ ಸ್ವತಃ ಅಲ್ಲಿನ ಸಂಸದರು ಬಸವರಾಜ್ ಅವರು ಹೇಳಿದ್ರು, ಬೇಡ ನನಗೆ ವಯಸ್ಸಾಗಿದೆ, ಸೋಮಣ್ಣ ಅವರಿಗೆ ಅವಕಾಶ ಕೊಡಿ, ಅವರಿಗೆ ಇಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಹೋಲ್ಡ್ ಇದೆ ಅಂತ ಹೇಳಿ. ಸೋಮಣ್ಣ ಅವರು ಕೂಡ ಇತ್ತೀಚೆಗೆ ತುಮಕೂರಲ್ಲಿ ತುಂಬ ಆಕ್ಟಿವ್ ಆಗಿದ್ದಾರೆ. ಹಾಗಾಗಿ ತುಮಕೂರಲ್ಲಿ ಸೋಮಣ್ಣ ಅವರ ಹೆಸರು ಮುನ್ನೆಲೆಯಲ್ಲಿದೆ. ಸೋಮಣ್ಣ ಅವರ ಹೆಸರನ್ನ ಈಗಾಗಲೇ ಶಿಫಾರಸು ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಇನ್ನು ಚಿಕ್ಕೋಡಿಯಿಂದ ರಮೇಶ್ ಕತ್ತಿ, ಇವರು ಏನು ಮೊದಲ ಬಾರಿ ಅಲ್ಲ, ಈ ಹಿಂದೆ ಕೂಡ belagavi ಚಿಕ್ಕೋಡಿಯಲ್ಲಿ ಬಹಳ ಪ್ರಭಾವಿ ಸಂಸದಾಗಿ ಸ್ಪರ್ಧೆ ಮಾಡಿ ಸೋತಿದ್ದವರು. ಆದರೆ ಉಮೇಶ್ ಕತ್ತಿಯವರ ನಿಧನ ನಂತರ ರಮೇಶ್ ಕತ್ತಿ ಅವರು ಇಲ್ಲಿ ಆಯ್ಕೆಯಾಗಿದ್ದಾರೆ, ಈಗಾಗಲೇ ಶಾಸಕರಾಗಿದ್ದಾರೆ. ಆದರೆ ಅವರನ್ನ ಲೋಕಸಭೆಗೆ ನಿಲ್ಲಿಸಿದ್ರೆ ಚಿಕ್ಕೋಡಿಯನ್ನು ಗೆದ್ಕೋಬಹುದು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಆ ಒಂದು ಎಲ್ಲೋ ಒಂದು ಕಡೆ ಗೆಲ್ಲುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಚಿಕ್ಕೋಡಿ ಗೆಲ್ಲಬೇಕು ಅಂದರೆ ರಮೇಶ್ ಕತ್ತಿ ಅವ್ರನ್ನ ಕಣಕ್ಕಿಳಿಸಬೇಕು ಅನ್ನುವಂಥದ್ದು ಬಿಜೆಪಿಯ ನಿರ್ಧಾರ ಅನ್ನುವಂಥದ್ದು ಮಾಹಿತಿ ಬರ್ತಾ ಇರುವಂಥದ್ದು. ಈಗಾಗಲೇ ಹೈಕಮಾಂಡ್ ಈ ಹೆಸರನ್ನ ಶಿಫಾರಸು ಮಾಡ್ತಾ ಇದೆ ಹೈಕಮಾಂಡ್ಗೆ ರಾಜ್ಯ ಬಿಜೆಪಿ ಅನ್ನುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದವರು ನಳಿನ್ ಕುಮಾರ್ ಕಟೀಲ್, ಮಂಗಳೂರಿನಿಂದ ಅವರಿಗೆ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಈ ಕ್ಷೇತ್ರದಲ್ಲಿ ಬೇರೆಯವ್ರನ್ನ ಕಣಕ್ಕಿಳಿಸಬೇಕು ಅನ್ನುವಂಥದ್ದು ಬಿಜೆಪಿಯ ಲೆಕ್ಕಾಚಾರ ಕೂಡ ಆಗಿದೆ. ಇನ್ನು ಸಹಜವಾಗಿ ಮಂಗಳೂರಿನಲ್ಲಿ ಬಿಜೆಪಿಗೆ ಮತಗಳಿವೆ. ಇಲ್ಲಿ ಅಭ್ಯರ್ಥಿ ಯಾರಾದರೂ ಕೂಡ ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಹೆಸರನ್ನ ರಾಜ್ಯ ಕಾರ್ಯಕಾರಿಣಿ ಆಗ್ಬೋದು, ಈ ರಾಜ್ಯದ ನಾಯಕರು ಶಿಫಾರಸು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇರುವಂಥದ್ದು. ಇನ್ನು ಚಿತ್ರದುರ್ಗದಲ್ಲಿ ಬಹಳ ಮುಖ್ಯವಾಗಿ ಆನೇಕಲ್ ನಾರಾಯಣ ಸ್ವಾಮಿ ಅಲ್ಲಿ ಹೋಗಿ ಸಂಸದರಾಗಿದ್ದರು. ಚಿತ್ರದುರ್ಗದಲ್ಲಿ ಬಿಜೆಪಿಗೆ ಮತ ಬ್ಯಾಂಕ್ ಇದೆ. ಹಾಗಾಗಿ ಇಲ್ಲಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಇವರು ಕರ್ನಾಟಕದ ಯೋಗಿ ಆದಿತ್ಯನಾಥ್ ಆಗ್ತಾರೆ, ಫೈರ್ ಬ್ರ್ಯಾಂಡ್ ಆಗ್ತಾರೆ ಅನ್ನುವಂಥದ್ದು ಅವರ ನೇರ ನಡೆನುಡಿಯಿಂದ ಕೆಲವೊಂದು ವಿಚಾರಗಳಿಂದ ಸುದ್ದಿಯಾಗಿದ್ದು, ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರು ಅವರ ಹೆಸರನ್ನು ಶಿಫಾರಸು ಮಾಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿ.
ಇನ್ನು ದಾವಣಗೆರೆ ಭಾರಿ ಕುತೂಹಲ ಕೆರಳಿಸಿತ್ತು. GM Siddeshwar ಅವರು ನನಗೆ ಟಿಕೆಟ್ ಬೇಕು ಅಂತ ಪಟ್ಟು ಹಿಡಿದಿದ್ರು. ಇನ್ನು ಹೊನ್ನಾಳಿ ಮಾಜಿ ಶಾಸಕ MP Renukacharya ಅವರು ಟಿಕೆಟನ್ನು ಬಯಸಿದ್ರು. ಯಡಿಯೂರಪ್ಪನವರಿಗೆ ಆಪ್ತರಾಗಿರುವಂಥವರು, ಯಡಿಯೂರಪ್ಪನವರ ಬಹಳಷ್ಟು ಆಪ್ತ ಬಳಗದಲ್ಲಿರುವಂಥ MP Renukacharya ಅವರನ್ನೇ ಸದಾ ಪ್ರತಿಪಾದಿಸಿಕೊಂಡು ಬಂದಿದ್ದವರು. ಅವರಿಗೆ ದಾವಣಗೆರೆಯಿಂದ MP ಟಿಕೆಟ್ಗೆ ಶಿಫಾರಸು ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಇದು ಕೂಡ ಹೊಸ ಮುಖ. ಇನ್ನು ಚಾಮರಾಜನಗರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ನನಗೆ ಬೇಡ, ವಯಸ್ಸಾಗಿದೆ, ಇನ್ನು ಚುನಾವಣೆ ಅನ್ನುವ ರೀತಿಯಲ್ಲಿ ಅವರು ಆರೋಗ್ಯದ ವಿಚಾರಗಳಿಂದ ಸ್ವಲ್ಪ ದೂರ ಉಳಿಯುವಂಥ ಮನಸ್ಸು ಮಾಡಿದ್ರು. ಅವರ ಅಳಿಯ ಡಾಕ್ಟರ್ ಮೋಹನ್ ಅವರಿಗೆ ಟಿಕೆಟ್ ಬಹುತೇಕ ಶಿಫಾರಸು ಮಾಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಬರ್ತಾ ಇರುವಂಥದ್ದು. ಇನ್ನು ಚಾಮರಾಜನಗರದ ನಂತರ ಬಹಳ ಮುಖ್ಯವಾಗಿ ವಿಜಯಪುರದ ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನುವಂಥದ್ದಿತ್ತು. ಇಲ್ಲಿ ವಿಜಯಪುರದಲ್ಲಿ ಮತ್ತೊಮ್ಮೆ ಹಳೆ ಹುಲಿ ಕಣಕ್ಕಿಳಿತಾರಾ ಅನ್ನುವಂಥದ್ದು. ಆದರೆ ಇಲ್ಲಿ ಗೋವಿಂದ ಕಾರಜೋಳ ಅವರಿಗೆ ಅವಕಾಶ ಕೊಡಲಾಗ್ತಾ ಇದೆ. 73 ವರ್ಷ ಆಗಿದೆ ಗೋವಿಂದ ಕಾರಜೋಳ ಅವರಿಗೆ. ಆದರೆ ಇನ್ನೊಂದು ಟರ್ಮ್ಗೆ ಅವರನ್ನು ಸಂಸದನಾಗಿ ಆಯ್ಕೆ ಮಾಡೋದಕ್ಕೆ ಶಿಫಾರಸ್, ಅಂದರೆ ಬಿಜೆಪಿ ಟಿಕೆಟ್ ಕೊಡೋದಕ್ಕೆ ಶಿಫಾರಸ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಗೋವಿಂದ ಕಾರಜೋಳ ಕಳೆದ ಬಾರಿ ಚುನಾವಣೆಯಲ್ಲಿ ಸೋತಿದ್ರು. ಆದರೆ ಗೋವಿಂದ ಕಾರಜೋಳ ಅವರು ಉಪಮುಖ್ಯಮಂತ್ರಿ DCM ಆಗಿದ್ರು. ಒಂದು ಪ್ರಭಾವ ಇದೆ ಈ ವಿಜಯಪುರದಲ್ಲಿ ಅವರು ಗೆಲ್ತಾರೆ. ಹಾಗಾಗಿ ಜೊತೆಗೆ ಆ ಒಂದು ಮೀಸಲು ಕ್ಷೇತ್ರದಲ್ಲಿ ಅವರನ್ನು ಕಣಕ್ಕಿಳಿಸಿದ್ರೆ ಒಳ್ಳೆಯದು ಅನ್ನುವಂಥ ಏನು ಲೆಕ್ಕಾಚಾರ ಬಿಜೆಪಿಯಲ್ಲೇ ವಿಶ್ಲೇಷಣೆ ಬರ್ತಾ ಇರೋದ್ರಿಂದ ಗೋವಿಂದ ಕಾರಜೋಳ ಅವರಿಗೆ ಬಿಜೆಪಿಯ ಟಿಕೆಟನ್ನು ಅಂದರೆ ಕೊಡೋದಕ್ಕೆ ಶಿಫಾರಸು ಮಾಡಲಾಗಿದೆ ಅನ್ನುವಂಥದ್ದು. ಇದು ಈಗಾಗಲೇ ಶಿಫಾರಸಾಗಿರುವಂಥ ಹೆಸರುಗಳು. ಆದರೆ ಇದೇ ಅಂತಿಮ ಆಗುತ್ತೆ ಅನ್ನೋದಲ್ಲ. ಯಾಕೆಂದರೆ ಹೈಕಮಾಂಡ್ನಲ್ಲಿ ಮತ್ತೊಂದು ಮಟ್ಟಿಗಿನ ಏನು ರಿವೈಸ್ ನಡೆಯುತ್ತೆ, ಅಲ್ಲಿ ಪರಿಷ್ಕರಣೆ ಆಗುತ್ತೆ. ಆದರೆ ಈ ಹೆಸರುಗಳು ಸದ್ಯಕ್ಕೆ ಹೊಸ ಮುಖಗಳಾಗಿ ಬಿಜೆಪಿ ಹೈಕಮಾಂಡನ್ನು ತಲುಪ್ತಾ ಇವೆ. ಹೊಸ ಮುಖಗಳಿಗೆ ಮಣೆ ಹಾಕ್ತಾರಾ ಅಥವಾ ಹಳಬರನ್ನೇ ಮತ್ತೆ ಉಳಿಸ್ಕೊಳ್ತಾರಾ? ಯಾಕೆಂದರೆ ಇಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ಗೆಲ್ಲುವಂಥದ್ದು ಬಿಜೆಪಿ ನರೇಂದ್ರ ಮೋದಿ ಅನ್ನುವಂಥ ಹೆಸರಲ್ಲಿ. ಇಲ್ಲಿ ವೈಯಕ್ತಿಕ ವೋಟ್ಗಳು ಲೋಕಸಭಾ ಚುನಾವಣೆಯಲ್ಲಿ ಅಷ್ಟೊಂದು ಗೌಣ ಆಗ್ತಾ ಇವೆ, ಅಷ್ಟೊಂದು ಕನ್ಸಿಡರ್ ಆಗ್ತಾ ಇಲ್ಲ. ಯಾರು ಕೂಡ ತಮ್ಮ ಹೆಸರಿನಿಂದ ಗೆದ್ದು ಬರ್ತಾ ಇರುವಂಥದ್ದು ಬಹಳ ಕಡಿಮೆ ಕ್ಷೇತ್ರಗಳಲ್ಲಿ. ಬಿಜೆಪಿಯಲ್ಲಿ ಬಿಜೆಪಿ ನರೇಂದ್ರ ಮೋದಿ ಕಮಲದ ಚಿಹ್ನೆ ಮೇಲೇನೆ ಗೆದ್ದು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಗೆಲ್ತೀವಿ ಅನ್ನೋ ಧೈರ್ಯದಿಂದ ಪೈಪೋಟಿಯಲ್ಲಿದ್ದಾರೆ. ಆದರೆ ಈ 10 ಹೊಸ ಮುಖಗಳಿಗೆ ಟಿಕೆಟ್ ಕೊಡ್ತಾರೆ, 10ಕ್ಕಿಂತ ಹೆಚ್ಚು ಹೊಸ ಮುಖಗಳಿಗೆ ಮಣೆ ಹಾಕ್ತಾರೆ ಅನ್ನುವಂಥದ್ದು ಮಾತ್ರ ಬಿಜೆಪಿಯಲ್ಲಿ ಒಂದು ದೊಡ್ಡ ಚರ್ಚೆ ಶುರುವಾಗಿದೆ. ಹೊಸ ಮುಖಗಳಿಗೆ ಮಣೆ ಹಾಕ್ತಾರಾ, 10 ಮುಖಗಳಿಗೆ ಮಣೆ ಹಾಕ್ತಾರಾ ಅನ್ನುವಂಥದ್ದು ಚರ್ಚೆ ಶುರುವಾಗಿದೆ. ಸದ್ಯಕ್ಕೆ ಇದು 10, 11ನೇ ತಾರೀಕು ಅಮಿತ್ ಶಾ ಬೆಂಗಳೂರಿಗೆ ಬಂದಾಗ ಅವರ ಮುಂದೆ ಹೋದಾಗ ಅಲ್ಲೊಂದು ಸಾರಿ ಫಿಲ್ಟರ್ ಆಗುತ್ತೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ.